ವೇಮಗಲ್-ನರಸಾಪುರ ಯೋಜನಾ ಪ್ರಾಧಿಕಾರದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ನೂತನ ಅಧ್ಯಕ್ಷ ಚೌಡರೆಡ್ಡಿಗೆ ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಸಾಥ್. ವೇಮಗಲ್-ನರಸಾಪುರ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷ ಉರ್ಟಿ ಅಗ್ರಹಾರ ಚೌಡರೆಡ್ಡಿ ಸೇರಿದಂತೆ ಸದಸ್ಯರಾದ ಶಿವಕುಮಾರ್, ನಾಗರಾಜ್, ಚೌಡಪ್ಪ ಸೋಮವಾರ ಅಧಿಕಾರ ಸ್ವೀಕರಿಸಿದರು. ಪ್ರಾಧಿಕಾರದ ಕಚೇರಿಯಲ್ಲಿ ನಾಗಲಾಪುರ ವೀರಧರ್ಮ ಸಿಂಹಾಸನ ಸಂಸ್ಥಾನ ಮಠದ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯ ಎಂಎಲ್ ಅನಿಲ್ ಕುಮಾರ್, ಮಾಜಿ ಸಭಾಪತಿ ವಿಆರ್ ಸುದರ್ಶನ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರ ಸಮ್ಮುಖದಲ್ಲಿ ಪದಗ್ರಹಣ ಮಾಡಿದ್ರು. ಈ ಸಂದರ್ಭದಲ್ಲಿ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷ ಚೌಡರೆಡ್ಡಿ ಮಾತನಾಡಿ, ಅವರು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಈ ಜವಾಬ್ದಾರಿ ಹಾಗೂ ಅವಕಾಶವನ್ನ ಕಲ್ಪಿಸಿದ್ದಾರೆ. ವೇಮಗಲ್ ನರಸಾಪುರ ಭಾಗದಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡುತ್ತೇನೆ. ಕೆಲ ಯೋಜನೆಗಳು ಅಭಿವೃದ್ಧಿಯಾಗದಿರುವ ಬಗ್ಗೆ ಮಾಹಿತಿ ಪಡೆದುಕೊಂಡು ಮುಂದಿನ ಕ್ರಮಕ್ಕೆ ಸೂಚಿಸಲಾಗುವುದು. ಅಕ್ರಮ ಸಕ್ರಮ ಲೇಔಟ್ಗಳಿಂದ ಬಡವರಿಗೆ ಅನ್ಯಾಯವಾಗುತ್ತಿದೆ. ಇದನ್ನ ಸರಿಪಡಿಸುವ ಕೆಲಸ ಮಾಡುತ್ತೇವೆ. ರಾಜ್ಯ ಸರ್ಕಾರಕ್ಕೆ ಆದಾಯ ಬರುವ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಮಾಡುವ ಕೆಲಸ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಕೋಲಾರ ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಕುರಿಗಳ ರಮೇಶ್, ಕೋಮುಲ್ ನಿರ್ದೇಶಕ ಚಂಜಿಮಲೆ ರಮೇಶ್, ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿಸಂದ್ರ ಗೋಪಾಲಗೌಡ, ಮೈಲಾಂಡಹಳ್ಳಿ ಮುರಳಿ, ಸೈಯದ್ ಅಫ್ಸರ್, ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮುನಿಯಪ್ಪ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ದೀಪಾ ವಿನಯ್, ಶಶಿಕಲಾ ನಾಗೇಶ್, ಪುರಹಳ್ಳಿ ಗಂಗಪ್ಪ, ಅಂಜಲಿ ಪ್ರಕಾಶ್, ಶಿಲ್ಪಾ ಶಿವಶಂಕರ್, ತಾಸುಬ್ ಖಾನ್, ಮಂಜುಳಾ ಮುನಿರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ನಾಗನಾಳ ಸೋಮಣ್ಣ, ಮುಖಂಡರಾದ ಪೆಂಶೆಟ್ಟಿಹಳ್ಳಿ ಸುರೇಶ್, ಬೆಳ್ಳೂರು ವಿಜಯಲಕ್ಷ್ಮಿ, ಪ್ರೀತಿ ಚೌಡರೆಡ್ಡಿ, ವನಿತಾ ಮಂಜುಳಾ ಬೆಳಗಾನಹಳ್ಳಿ, ಮುನಿವೆಂಕಟಪ್ಪ, ವೀರೇಂದ್ರ ಪಾಟೀಲ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್, ನವೀನ್ ಕುಮಾರ್, ಸಕಲೇಶ್ ಮೇಡಿಹಾಳ, ಮುನಿ ಆಂಜಿನಪ್ಪ, ಕಲ್ವಮಂಜಲಿ ರಾಮು ಶಿವಣ್ಣ, ಮಡಿವಾಳ ಮುನಿರಾಜು, ಬೈರೇಗೌಡ, ಮಾರ್ಜನಹಳ್ಳಿ ನಾಗೇಶ್ ಮುಂತಾದವರು ಇದ್ದರು.
ಮೇನಲ್ಲಿ ಏನು ನರ್ಸಾಪ್ ವೇಮಗಲ್-ನರಸಾಪುರ ಯೋಜನಾ ಪ್ರಾಧಿಕಾರ ಮಾಡಬೇಕಂತ ಶಾಸಕರು ಸರ್ಕಾರಕ್ಕೊಂದು ಪತ್ರ ಬರೀತಾರೆ. ಆ ಪತ್ರ ಬರೆದ ನಂತರ ಅದಕ್ಕೆ ಆದಂಥ ದಾಖಲಾತಿಗಳನ್ನೆಲ್ಲ ಪಡೆದುಕೊಂಡು ಅದನ್ನೆಲ್ಲ ಪ್ರೋಸೆಸ್ ಆಗಿ ಕಳೆದ ಮೇನಲ್ಲಿ ಸರ್ಕಾರದಿಂದ ಪ್ರಾಧಿಕಾರಕ್ಕೆ ಆದೇಶ ಆಗುತ್ತೆ. ಆ ಪ್ರಾಧಿಕಾರಕ್ಕೆ ಆದೇಶ ಆದ ನಂತರ ಎರಡು ಎರಡು ತಿಂಗಳ ನಂತರ ಕಮಿಟಿ ರಚನೆ ಆಗುತ್ತೆ. ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಹಾಗೂ ಸುದರ್ಶನ್ ಸಾಹೇಬರು, ನಜೀರ್ ಅಹಮದ್ ಸಾಹೇಬರು, ಕೃಷ್ಣ ಬೈರೇಗೌಡರು ಸಾಹೇಬರು ಅವರೆಲ್ಲ ಸಹಕಾರದಿಂದ ನನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿರ್ತಾರೆ. ನಮ್ಮ ನಾಗಣ್ಣವ್ರನ್ನ ನಿರ್ದೇಶಕರಾಗಿ, ಚೌಡಪ್ಪನವ್ರನ್ನ ನಿರ್ದೇಶಕರಾಗಿ, ನಮ್ಮ ರಾಮಚಂದ್ರ ಕುಮಾರಣ್ಣವ್ರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಿರ್ತಾರೆ. ಈ ಒಂದು ಪ್ರಾಧಿಕಾರದಲ್ಲಿ ಒಬ್ಬರು ಅಧ್ಯಕ್ಷರು, ಮೂರು ಜನ ಸದಸ್ಯರಿರ್ತಾರೆ. ಇದು ನಾಳೆಯಿಂದ ಅಧಿಕೃತ ಎರಡು ತಿಂಗಳ ಮೊದಲೇ ಕಚೇರಿ ಪ್ರಾರಂಭ ಆಗಿತ್ತು. ಇದು ಆದರೆ ಒಳಗಡೆ ಸ್ವಲ್ಪ ಕೆಲಸ ಮಾಡೋದ್ರಿಂದ ತಡವಾಗಿ ಇಲ್ಲಿ ಕಚೇರಿ ತೆರೀತಾ ಇರಲಿಲ್ಲ. ಅವರು ಏನೇ ಕೆಲಸ ಇದ್ರೂ ಕೋಲಾರ ಟೌನ್ ಪ್ಲಾನಿಂಗಲ್ಲಿ ಹೋಗಿ ಅಲ್ಲಿಂದನೇ ಅವ್ರು ಕಾರ್ಯನಿರ್ವಹಿಸ್ತಾ ಇದ್ರು. ಈ ನಮಗೆ ಈಗ ಒಂದು Kolar town planning assistant director ಆದಂಥ ವಿಶ್ವನಾಥ್ ಅವ್ರನ್ನ ಇಲ್ಲಿ ಡೆಪ್ಟೇಷನ್ ಮಾಡಿದ್ದಾರೆ, ಏನೋ ಸದಸ್ಯ ಕಾರ್ಯದರ್ಶಿಯಾಗಿ ಡೆಪ್ಟೇಷನ್ ಮಾಡಿದ್ದಾರೆ. ನಮ್ಗೆ ಏಳರಿಂದ ಎಂಟು ಜನ ಸಿಬ್ಬಂದಿ ಸಿಬ್ಬಂದಿ ಬೇಕಿದೆ. ಅದನ್ನು ಸರ್ಕಾರಕ್ಕೆ ನಾವು ಪತ್ರ ಬರೆದಿದ್ದೀರಿ. ಆದಷ್ಟು ಬೇಗ ಸರ್ಕಾರದಿಂದ ನಮ್ಗೆ ಏಳರಿಂದ ಎಂಟು ಜನ ಸಿಬ್ಬಂದಿ ಕೊಡ್ತಾರೆ. ನಾಳೆಯಿಂದ ಅಧಿಕೃತವಾಗಿ ಕಚೇರಿ ಪ್ರಾರಂಭ ಆಗುತ್ತೆ, ಇವತ್ತಿಂದಾನೆ.
ಈಗ ಪಟ್ಟಣ ಪಂಚ ಇದು ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗೆ ಬದಲಾವಣೆ ಆಗಿದೆ.
ವರ್ಗಾವಣೆ ಆಗಿದೆ.
ಹೌದು
ಸೋರ್ಸ್ಗಳು ಇನ್ನೂ ಇಲ್ಲ, ಸವಾಲುಗಳು ಜಾಸ್ತಿ ಇದೆ.
ಹೌದು ಹೌದು.
ಹೇಗೆ ನಿಭಾಯಿಸ್ತೀರಾ?
ಈಗ ಪಟ್ಟಣ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗೆ ಬಂದಿರೋದು ಎರಡು ಗ್ರಾಮ ಪಂಚಾಯತಿ ಮಾತ್ರ. ನಮ್ಮ ವ್ಯಾಪ್ತಿಗೆ ಬರೋದು ಹದಿನೈದು ಗ್ರಾಮ ಪಂಚಾಯತಿ. ಯೋಜನಾ ಪ್ರಾಧಿಕಾರಕ್ಕೆ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಇದು ಪಟ್ಟಣ ಪಂಚಾಯತಿಗೆ ಮಾತ್ರ ಸೀಮಿತನ ಅಂತ. ಇದು ಪಟ್ಟಣ ಪಂಚಾಯತಿಗೆ ಸೀಮಿತ ಅಲ್ಲ. ವೇಮಗಲ್ ಹೋಬಳಿ, ನರಸಾಪುರ ಹೋಬಳಿ, ಒಕ್ಲೇರಿ ಹೋಬಳಿ, ಮುದುವತ್ತಿ ಪಂಚಾಯತಿ ಬಿಟ್ಟು ನೂರ ಹದಿಮೂರು ಹಳ್ಳಿ ಈ ಪ್ರಾಧಿಕಾರದಲ್ಲಿ ಬರ ಒಳಗೊಂಡಿರ್ತದೆ. ಒಟ್ಟು ಅರವತ್ತೈದು ಸಾವಿರ ಎಕರೆ ಈ ಪ್ರಾಧಿಕಾರ ವ್ಯಾಪ್ತಿಗೆ ಬರ್ತದೆ. ಇದು ಈ ಕಚೇರಿ ಮಾಡಿದಂಥದ್ದು, ಪ್ರಾಧಿಕಾರ ರಚನೆ ಮಾಡಿದಂಥದ್ದು ಸರ್ಕಾರದ ಉದ್ದೇಶ ಏನಂದ್ರೆ, ಇಲ್ಲಿ ಏನು ಡೆವಲಪ್ಮೆಂಟ್ ಹೆಚ್ಚಾಗಿ ಆಗ್ತಿದೆ, ಬೆಂಗಳೂರು ಹತ್ರದಲ್ಲಿರುವಂಥ ನರಸಾಪುರ ಆಗ್ಬೋದು, ವೇಮಗಲ್ ಆಗ್ಬೋದು, ಏನು ಡೆವಲಪ್ಮೆಂಟು ಅತಿ ವೇಗವಾಗಿ ಬೆಳೀತಾ ಇದೆಯೋ ಆ ಡೆವಲಪ್ಮೆಂಟ್ ಏನು ವೇಗವಾಗಿ ಆಗ್ತಾ ಇದೆಯೋ ಅದು ಕ್ರಮಬದ್ಧವಾಗಿ ಆಗಲಿ, ಕ್ರಮಬದ್ಧವಾದಂಥ ಬಡಾವಣೆಗಳಾಗಲಿ ಅಂತೇಳಿ ಸರ್ಕಾರದಿಂದ ಆಗಿರೋಂಥದ್ದು. ಇದಾದ ನಂತರ ಯಾವುದೇ ಬಿಲ್ಡಿಂಗ್ ಪ್ಲಾನ್ ಪ್ಲಾನ್ ಬೇಕಾದ್ರೂ ನಮ್ಮ ಕಚೇರಿಯಿಂದಾನೇ ಅಪ್ರೂವಲ್ ತಗೊಬೇಕಾಗ್ತದೆ. ಅದು ಕೂಡ ಕ್ರಮಬದ್ಧವಾಗಿ ಬಿಲ್ಡಿಂಗ್ ಏನಂತ ಗೌರ್ಮೆಂಟ್ ನಾರ್ಮ್ಸ್ ಇದೆ ಅದ್ರ ಪ್ರಕಾರವಾಗಿ ಅಪ್ರೂವಲ್ ಕೊಡ್ತೀವಿ. ಇದಾದ ನಂತರ ನಾವು ಮಹಾಯೋಜನೆಯನ್ನು ತಯಾರು ಮಾಡ್ತಿದ್ವಿ, ಮಾಸ್ಟರ್ ಪ್ಲಾನ್ ತಯಾರು ಮಾಡ್ತಿದ್ವಿ. ಅರವತ್ತೈದು ಸಾವಿರ ಎಕರೆಯಲ್ಲಿ ಅರವತ್ತೈದು ಸಾವಿರ ಎಕರೆಯಲ್ಲಿ ಮಾಸ್ಟರ್ ಪ್ಲಾನ್ ತಯಾರು ಮಾಡೋದು ಏನಂದ್ರೆ, ನಾವು ಅದರಲ್ಲಿ ಗ್ರೀನ್ ಝೋನ್ ಅಂತ ಅಗ್ರಿಕಲ್ಚರ್ಗೆ ರಿಸರ್ವ್ ಮಾಡ್ತೀರಿ, ಯೆಲ್ಲೋ ಝೋನ್ ಅಂತೇಳಿ ಡೆವಲಪ್ಮೆಂಟ್ ಪ್ರೊಸೆಸ್ಗೆ ರಿಸರ್ವ್ ಮಾಡ್ತೀರಿ, ಎಲ್ಲೋ ರೆಡ್ ಝೋನ್ ಅಂತೇಳಿ ಏನೋ ಪಬ್ಲಿಕ್ ಅಂಡ್ ಸೆಮಿ ಪಬ್ಲಿಕ್ ಪರ್ಪಸ್ಗೆ ಏನು ಬೇಕೋ ಅದನ್ನ ಯೆಲ್ಲೋ ಝೋನ್ ಅಂತ ರೆಡ್ ಝೋನ್ ಅಂತ ಮಾಡಕ್ತೀರಿ. ಒಂದಷ್ಟನ್ನ ಕಮರ್ಷಿಯಲ್ ಆಗಿ ಮಾಡ್ತೀರಿ. ಇದನ್ನೆಲ್ಲ ಮಹಾಯೋಜನೆ ತಯಾರು ಮಾಡಲಿಕ್ಕೆ ಈಗಾಗಲೇ ನಾವು ನೆಕ್ಸ್ಟ್ ಮೀಟಿಂಗ್ನಲ್ಲಿ ತೀರ್ಮಾನ ತಗೊಂಡು ಟೆಂಡರ್ ಕರೆದು ಆದಷ್ಟು ಬೇಗ ಮಹಾಯೋಜನೆಯನ್ನು ತಯಾರು ಮಾಡ್ತೀರಿ. ಒಂದು ವರ್ಷದೊಳಗಡೆ ಮಹಾಯೋಜನೆ ಅಪ್ರೂವಲ್ ತಗೊಂತೀರಿ. ಆ ಯೋಜನೆ ಪ್ರಕಾರವಾಗಿ ಏನೇನಿದೆಯೋ ಅದ್ರ ಪ್ರಕಾರವಾಗಿ ಎಲ್ಲೆಲ್ಲಿ ಏನೇನು ವಲಯ ಬರುತ್ತೋ ಅದ್ರ ಪ್ರಕಾರವಾಗಿ ನಾವು ಡೆವಲಪ್ಮೆಂಟ್ ಮಾಡ್ತೀವಿ.
ನಿಮಗಿಂತ ಸ್ಥಾನಮಾನ ಬೇಕಂತ ಅರ್ಜಿ ಹಾಕ್ದವರೆಲ್ಲ ಹುಡ್ಕೊಂಡು ಹೋದರಲ್ಲ, ಯಾರಿಂದೇನು ಹೋದರಲ್ಲ.
ಇಲ್ಲ, ನಾನು ಕೇಳಿಲ್ಲ. ಅಲ್ಲ,
ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ.
ಸಾಮಾನ್ಯ ಕಾರ್ಯ ಕಾರ್ಯ ಕಾರ್ಯಕರ್ತನಾಗಿ ಹಾಗೂ ಈ ಈ ಪ್ರಾಧಿಕಾರ ಆಗ್ಬೇಕಾದಾಗ ಅದರಿಂದ ಹೆಚ್ಚು ನಾನು ಓಡಾಡಿದ್ರಿಂದ ನನಗೆ ಜವಾಬ್ದಾರಿ ಕೊಟ್ಟಿದ್ರು ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಈ ಫೈಲಿಂದ ನೀನು ಓಡಾಡಪ್ಪ, ಇದನ್ನು ಮಾಡಿಸ್ಬೇಕು, ಇದು ಅಗತ್ಯ ಇದೆ ವೇಮಗಲ್ಗೆ ಅಂತ. ನಾನು ಅದರಿಂದ ಓಡಾಡಿ ನಾನು ಶ್ರಮಪಟ್ಟು ಇದು ಮಾಡಿದ್ದಕ್ಕೆ ನೀನು ಸೂಕ್ತವಾಗಿದೆಯಾ, ಈ ಕೆಲಸವನ್ನು ನಿಭಾಯಿಸಲು ನೀನೇ ಸೂಕ್ತವಾಗಿದೆಯಾ ಅಂತೇಳಿ ಅವರೇ ನನ್ನನ್ನು ಕರೆದು ಕೊಟ್ಟಿದ್ದಾರೆ.
Thanks.